Welcome to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಸೊ ಊಟ ಮಾಡಿಬಿಟ್ಟು ತೋಟದಲ್ಲಿ ಒಂದು ರೌಂಡ್ ಹಾಕ್ಬಿಟ್ಟು ಲಕ್ಕಿನ ಹಿಡಿಯೋ ಪ್ರೋಗ್ರಾಮ್. ಇವಾಗ ನಾವು ಇವಾಗ ಮತ್ತೆ ಅಂಗಡಿಗೆ ಹೋಗ್ತಾ ಇದ್ವಿ, ಲಕ್ಕಿ ಬೇರೆ ಸಿಗ್ತಾ ಇಲ್ಲ. ಅನಿ ಹೊರಟೋದ ಬೀದಿಗೆ. ನಮ್ಮ ಮನೆಗೆ ಹೋಗಿ ಕಟ್ಟಾಕ್ಬಿಟ್ಟು ನಾವು ಅಂಗಡಿಗೆ ಹೋಗ್ಬೇಕು. ಫ್ರೆಂಡ್ಸ್, ನನ್ನ ಬ್ಯಾಕ್ಗ್ರೌಂಡ್ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಿದೆ ಅಲ್ವಾ ಗಿಡಗಳೆಲ್ಲ. ಎಲೆ ಎಂಬು ಕೂಡ ಚೆನ್ನಾಗಿ ಬೆಳೆದಿದೆ ಫ್ರೆಂಡ್ಸ್. ಹಾಗೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನ್ ಬಟನನ್ನು ಕ್ಲಿಕ್ ಮಾಡಿಕೊಂಡ್ರೆ ನಾನು ಯಾವುದೇ ಹೊಸ ವೀಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ. ಆಗ ತಕ್ಷಣ ನೀವೇ ನೋಡ್ಬೋದು. ಫ್ರೆಂಡ್ಸ್, ಇದು ಯಾವ ಗಿಡ ಅಂತ ಗೆಸ್ ಮಾಡಿ. ಫ್ಲವರ್ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಬ್ಯಾಕ್ಗ್ರೌಂಡಲ್ಲಿರೋ ಗಿಡ ಸ್ಫಟಿಕ ಅಂತ ಕರೀತಾರೆ. ಸೊ ಇವಾಗ ಹೂ ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ. ಇಲ್ಲಿ ಬಂತು ಅಂದರೆ ಮೆಹಂದಿ ಗಿಡ, ಅದು ಕೂಡ ಮೆಹಂದಿ ಸೊಪ್ಪು ಇಲ್ಲ ಅಂದರೂ ತುಂಬ ಕಡೆ ಇದೆ. ಇದೇ ರೀತಿ ವಿಡಿಯೋನ ಕಂಟಿನ್ಯೂ ಮಾಡೋಣ ಬನ್ನಿ. ಸೊ ನಮ್ಮ ಮಂಡ್ಯ ಸಿಂಬಲ್ ಕಬ್ಬು ಕೂಡ ಇಲ್ಲೇ ಇದೆ, ನೋಡ್ತಾ ಇರ್ಬೋದು. ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಲಕ್ಕಿ ಸಿಕ್ಕದ್ನಾ? ಫ್ರೆಂಡ್ಸ್, ನಾವು ಹಾಟ್ ಬಾಕ್ಸ್ ತಂದಿದ್ವಲ್ಲ, ಅದನ್ನ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀವಿ. ಅಕ್ಕನ ಕೈಗೆ ಸಿಸರ್ಸ್ ಇದ್ದಿರೋ ಕಾರಣ ಅವರ ಹಲ್ಲನ್ನೇ ಆಯುಧ ಮಾಡಿಕೊಂಡು ಅದನ್ನು ಓಪನ್ ಮಾಡಿಬಿಟ್ರು. ಸೊ ದೊಡ್ಡ ಸೈಜಲ್ಲೇ ತೊಗೊಂಡ್ವಿ. ಇದು ಮುದ್ದೆ ಹಾಕೋಕ್ಕೆ ಅಂತ ಹೇಳಿಬಿಟ್ಟು ತುಂಬ ಚೆನ್ನಾಗಿದೆ. ಫೈಬರ್ ಟೈಪ್ ಇರೋದು, ಹೊಡೆದಾಗಲ್ಲ ಅಂತ ಹೇಳಿದ್ರು. ಹಂಗಾಗಿ ಇದು ಎರಡನ್ನ ತೊಗೊಂಡು ಬಂದ್ವಿ. ನೋಡೋಕ್ಕೂ ಕೂಡ ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್. ಇವಾಗ ಆಲ್ಮೋಸ್ಟ್ ಎಲ್ಲ ಆರ್ಗನೈಸ್ ಮಾಡಾಯಿತು. ಸೊ ಇವಾಗ ಅಡುಗೆ ಮನೆಯಲ್ಲಿ, ಅಂದರೆ ನಮ್ಮ ಹೋಟೆಲಲ್ಲಿ ಪುಟ್ಟದಾಗಿ ಅಡುಗೆ ಮನೆ ಅಂತ ಇಟ್ಕೊಂಡಿದ್ದೀವಿ. ಇಲ್ಲಿ ಈ ಥರ ಆರ್ಗನೈಸ್ ಮಾಡ್ಕೊಂಡಿದ್ದೀವಿ. ಇಲ್ಲೊಂದು ಸಿಂಪಲ್ಲಾಗಿ ಸಿಂಕ್ ಆ್ಯಂಡ್ ಇಲ್ಲಿ ಅಡುಗೆ ಮಾಡೋಕ್ಕೆ ಪ್ಲೇಸ್ ಟೋಟಲ್ ಈ ಥರ ಇದೆ. ಆದಷ್ಟು ಸಿಂಪಲ್ ಆಗಿ ಈ ಥರ ಅಡುಗೆ ಮಾಡೋಕ್ಕೆ ಇಟ್ಕೊಂಡಿದ್ದೀವಿ. ಈ ಕಡೆ ಒಂದು ಸ್ವಲ್ಪ ಪ್ಲೇಸ್ ಇದೆ ಏನಾದರೂ ಆರ್ಗನೈಸ್ ಮಾಡ್ಕೊಳ್ಳೋಕ್ಕೆ. ಈ ಕಡೆ ಬಂತು ಅಂತಂದರೆ ಹಿಂಗೆ ಅಲ್ಯೂಮಿನಿಯಂ ಡೋರ್ ಮತ್ತು ಒಲೆ ಎಲ್ಲ ಇಟ್ಕೊಂಡಿದ್ದೀವಿ. ಸಿಂಪಲ್ ಆಗಿ ಆಲ್ಮೋಸ್ಟ್ ಆಗಿದೆ. ನೋಡ್ತಾ ಇರ್ಬೋದು. ಅದು ಕ್ಯಾಶ್ ಡ್ರೈವರ್ ಆಗಿರ್ಬೋದು, ಇವು ಟೇಬಲ್ಗಳು. ಸೊ ಇವಾಗ ಸಿಂಪಲಾಗಿ ಎಲ್ಲ ಆರ್ಗನೈಸ್ ಮಾಡ್ಕೊಂಡಾಯಿತು. ನಾಳೆಯಿಂದ ಹೋಟೆಲ್ ಸ್ಟಾರ್ಟ್. ಇವಾಗ ಇನ್ನೊಂದು ಕಾಲು ಗಂಟೆ ಮನೆಗೆ ಹೊರಡಬೇಕು ಫ್ರೆಂಡ್ಸ್. ಲಕ್ಕಿ ಅವರು ಬಂದಿದ್ದಾರೆ ನೋಡಿ. ಲಕ್ಕಿ ಬಾಯ್ಲಿ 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 ಬಾಯಿಲಿ ಅಂದರೆ ಬಂದ್ಬಿಡ್ತಾನೆ. ಅದು ಅಲ್ಯೂಮಿನಿಯಂ ಡೋರ್ ಹಾಕಿದ್ದೀವಿ, ಅದಕ್ಕೆ ಈ ಥರ ಸಿಂಪಲಾಗಿ ಸ್ಕ್ರೀನು ಕೂಡ ಬಿಟ್ಕೊಳ್ತಾ ಇದ್ದೀವಿ. ಸಿಂಪಲಾಗಿ ನಮ್ಮ ಹೋಟೆಲ್ ಆರ್ಗನೈಸ್ ಮಾಡಿ ಆಯಿತು. ನಾನು ಫುಲ್ ಯಾವಾಗಾದರೂ ಇದ್ರ ಫುಲ್ ವೀಡಿಯೋನೇ ಮಾಡಾಕ್ತೀನಿ, ಆದಷ್ಟು ಪುಟ್ಟದಾಗಿದೆ ಫ್ರೆಂಡ್ಸ್.
ಫ್ರೆಂಡ್ಸ್, ನಾವು ಹೋಟೆಲಿಂದ ಬಂದಮೇಲೆ ದೇವಸ್ಥಾನಕ್ಕೆ ಹೋಗಿದ್ವಿ. ದೇವಸ್ಥಾನದಿಂದ ಬರಬೇಕಾದ್ರೆ ಏನಾದ್ರು ತಿನ್ನಬೇಕು ಅಂತ ಅನ್ನಿಸ್ತು. ಹಾಗಾಗಿ ದಹಿಪುರಿ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಟ್ರೈ ಮಾಡಿದ್ವಿ. ಇದು ಗಾಂಧಿನಗರದಲ್ಲಿ ನಾವು ಟ್ರೈ ಮಾಡಿದ್ದು, ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ತುಂಬ ಚೆನ್ನಾಗಿತ್ತು. ಕ್ವಾಂಟಿಟಿ ಕೂಡ ಜಾಸ್ತಿ ಕೊಟ್ಟಿದ್ರು ಇವರು. ಒಂಥರ ಡಿಫ್ರೆಂಟ್ ಟೇಸ್ಟು, ತುಂಬ ಚೆನ್ನಾಗಿತ್ತು.
ಫ್ರೆಂಡ್ಸ್, ಇದು ನಿನ್ನೆ ಕಂಟಿನ್ಯೂಸ್ ವ್ಲಾಗ್ ಆಗಿರುತ್ತೆ. ಸೊ ಇವಾಗ ಆಲ್ಮೋಸ್ಟು ದೇವ್ರ ಫೋಟೋಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಕೂಡ ಸ್ನಾನ ಮಾಡಿಕೊಂಡು ರೆಡಿ ಆಗಿದ್ದೀನಿ. ಇವಾಗ ದೀಪ ಹಚ್ಬಿಟ್ಟು ನಾವು ಡ್ಯೂಟಿಗೆ ಹೊರಡಬೇಕು. ಡ್ಯೂಟಿಗೆ ಹೊರಡಬೇಕಾದ್ರೆ ಹಾಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ವಿ. ನಮ್ಮ ಪತಿದೇವರು ಕೂಡ ರೆಡಿ ಆಗ್ತಾ ಇದ್ದಾರೆ. ಬನ್ನಿ ಫ್ರೆಂಡ್ಸ್, ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಫ್ರೆಂಡ್ಸ್, ಪೂಜೆ ಎಲ್ಲ ಮುಗಿಸಾಯಿತು. ಯಾವಾಗಾದರೂ ಶಿವ ಅವರು ಅಪರೂಪಕ್ಕೆ ಹಿಂಗೆ ಅವರು ಕೂಡ ಪೂಜೆ ಮಾಡ್ಕೊಳ್ತಾರೆ. ಯಾವಾಗಾದರೂ ಅವ್ರಿಗೆ ಪೂಜೆ ಮಾಡಬೇಕು ಅಂತ ಅನ್ನಿಸ್ದಾಗ ನಾನು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಇವಾಗ ತಲೆ ಬಾಚೋದಷ್ಟೇ ಬಾಕಿ ಇರೋದು. ತಲೆ ಬಾಚ್ಕೊಂಡು ಡ್ಯೂಟಿಗೆ ಹೊರಡಬೇಕು. ಬನ್ನಿ, ತಲೆ ಒಂದು ಬಾಚ್ಕೊಂಡು ಬಿಡೋಣ. ಫ್ರೆಂಡ್ಸ್, ಫೈನಲಿ ಪೂಜೆನ ಮಾಡಿಕೊಂಡೆ. ಸೊ ಸಿಂಪಲಾಗಿ ಈ ಥರ ಪೂಜೆನ ಮಾಡ್ಕೊಂಡಿದ್ದೀನಿ. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ, ಗುರುವಾರ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಇವತ್ತು ಕೂಡ ವಾರ ಮಾಡಿ ಪೂಜೆ ಎಲ್ಲ ಕಂಪ್ಲೀಟೆಡ್ ಅಂತಲೇ ಹೇಳ್ಬೋದು. ಪೂಜೆ ಒಂದು ಮುಗೀತು ಅಂತಂದರೆ ನಮ್ಮ ಡೇ ಕಂಪ್ಲೀಟ್ ಅಂತ ಅನಿಸುತ್ತೆ. ಇದು ನನಗೆ ಆ ಥರ ಫೀಲ್ ಆಗೋದು, ನಿಮಗೆ ಯಾವ ಥರ ಫೀಲ್ ಆಗುತ್ತೆ ಅಂದ್ಬಿಟ್ಟು ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಫ್ರೆಂಡ್ಸ್, ಡ್ಯೂಟಿಗೆ ಹೊರಡ್ತಾ ಇದ್ದೀವಿ ಇವಾಗ. ಬಾ ಬೇಗ. ಮತ್ತೆ ಚಿರುನು ಹಂಗೆ ಕಾನ್ವೆಂಟಿಗೆ ಬಿಟ್ಬಿಟ್ಟು ಹೊರಡಬೇಕು. ಚಿರು ಡ್ರೆಸ್ಸಿಂಗ್ ಸೆನ್ಸ್ ಈ ಥರ ಇದೆ ಅವನ ಕಾನ್ವೆಂಟು. ಬಾರೋ ಬೇಗ. ಶಿವು ಇನ್ನೂ ರೆಡಿ ಆಗ್ತಾ ಇದ್ದಾರೆ. ಅಲ್ಲಿವರೆಗೂ ಗೌರಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು. ಇವಳೇ ಗೌರಿ. ಚಿಕ್ಕ ಪಾಪು ಆಗಿದ್ಲು ಅವಾಗ, ಕರು ಆಗಿದ್ಲು ನಾನು ಬಂದ ಹೊಸದ್ರಲ್ಲಿ. ಬಟ್ ಇವಾಗ ದೊಡ್ಡೋಳಾಗ್ಬಿಟ್ಟಿದ್ದಾಳೆ.
ಇರು ಏನೋ ಹೇಳ್ತಾನಂತೆ ನೋಡಿ, ಹೇಳ್ದಲ್ಲ ಅದೇನು ಹೇಳಿ.
ಅದೇ ಆ ಹೊಟ್ಟೆ ಒಳಗಿತ್ತು ಒಂದು, ಇನ್ನೊಂದು ಅದು ಹೊಟ್ಟೆ ಒಳಗೆ ಸತ್ತಿತ್ತು.
ಹಾಂ ಫ್ರೆಂಡ್ಸ್, ಇನ್ನೂ ಒಂದು ಕರು ಇತ್ತಂತೆ. ನಾನು ಮದುವೆ ಆಗೋಕ್ಕೂ ಮೊದಲೇ ಅದ್ರ ಹೊಟ್ಟೆ ಒಳಗಡೆನೆ ಸತ್ತೋಗ್ಬಿಟ್ಟಿತ್ತಂತೆ. ಆಮೇಲೆ ಏನಾಯಿತು?
ಆಮೇಲೆ ಊದಾಕಿದ್ವು.
ಅಲ್ಲಿ ಡೆಲಿವರಿ ಆದಮೇಲೆ ಉತ್ತಾಕಿದ್ರಾ? ಎಲ್ಲಿ ಉತ್ತಾಕಿದ್ರಿ?
ಅಲ್ಲಿ ಕೌಲಿ ಐತಲ್ಲ ಅಲ್ಲಿ.
ಫ್ರೆಂಡ್ಸ್, ಹೊಟ್ಟೆ ಒಳಗೆ ಒಂದು ಕರು ತಿರೋಗ್ಬಿಟ್ಟಿತ್ತಂತೆ. ಅದಕ್ಕೆ ಅದು ಡೆಲಿವರಿ ಆದಮೇಲೆ ತಗೊಂಡೋಗಿ ಕೌಲಿ ಹತ್ರ ಹೂತಾಕಿದ್ರಂತೆ. ಸೊ ಚಿರು ಅದನ್ನು ನೆನ್ಪಿಟ್ಕೊಂಡು ಇವಾಗ ನನಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾನೆ ಅಲ್ವಾ? ಫ್ರೆಂಡ್ಸ್, ಈ ವ್ಲಾಗ್ ಹೇಗಿದೆ ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇನ್ಯಾರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ಕೊಳ್ತೀನಿ. ಯಾಕಂದರೆ ನೀವು ಮಾಡೋ ಸಬ್ಸ್ಕ್ರೈಬಿಂದ ನನಗೆ ಗೊತ್ತಾಗುತ್ತೆ ನನ್ನ ವೀಡಿಯೋ ನಿಮಗೂ ಇಷ್ಟ ಆಗ್ತಿದೆ ಅಂತ. ಏನಾದರೂ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಕೂಡ ಮಾಡಿ. ಹಾಗೆ ನನ್ನ ವೀಡಿಯೋ ನೋಡ್ತಿದ್ರು ಕೂಡ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕಾನ್ ಬಟನನ್ನು ಕ್ಲಿಕ್ ಮಾಡಿಕೊಂಡ್ರೆ ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆಗ ತಕ್ಷಣ ನನ್ನ ವೀಡಿಯೋನ ನೋಡ್ಬೋದು. ಇವಾಗ ಹೇಗೆ ಸಪೋರ್ಟಿವ್ ಆಗಿ ನನಗಿದ್ದೀರಾ, ಯಾವಾಗಲೂ ಇದೇ ರೀತಿ ನನಗೆ ಸಪೋರ್ಟಿವ್ ಆಗಿರಿ. ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾನು ಡೈಲಿ ವ್ಲಾಗ್ನ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಫ್ರೆಂಡ್ಸ್, ಬ್ಯಾಕ್ಗ್ರೌಂಡಲ್ಲಿ ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ ದೊಡ್ಡ ಬೆಳ್ಕೊಂಡಿದೆ ಹುಗ್ಳಿನ ಗಿಡ ಅಂತ. ಅದೇ ಸೀಮೆ ಕಡ್ಡಿ ಗಿಡ ಅಂತಾರಲ್ಲ, ಅದು ಹಳೆ ಕಬ್ಬು ಅನ್ನೋ ಥರ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್. ನಮ್ಮ ಪತಿ ದೇವರು ಯಾವಾಗಲೂ ನಾನು ಲೇಟಾಗಿ ರೆಡಿ ಆಡಿದಾಗ ಅಪ್ಪಿ ಅಪ್ಪಿ ಅಂತ ಬೇಡ್ಕೊತಾರೆ. ಇವಾಗ ಇನ್ನೂ ಅವರೇ ಸುಂಗಿಸಾಡ್ತವ್ರೆ, ಏನು ಮಾಡ್ತಾವ್ರೆ ಅಂತ ಗೊತ್ತಾಯ್ತಿಲ್ಲ. ನಾನು ಹೊರಗಡೆ ಬಂದು ಆಲೇ 5 ನಿಮಿಷ ಆಯಿತು, ಇನ್ನೂ 5 ನಿಮಿಷ ಆಗಿದ್ರು ರೆಡಿ ಆಯ್ತವ್ರೆ. ನಾನೆಲ್ಲ ಕೆಲಸ ಮಾಡಿ ಪಟ್ ಪಟ್ನ ವಾರನ್ನು ಮಾಡಿ ರೆಡಿಯಾಗಿದ್ದೀನಿ. ಅವರು ಎದ್ದೇ ರೆಡಿ ಆಗೋಕ್ಕೆ ಎಷ್ಟೊತ್ತು ಟೈಮ್ ತೊಗೊಳ್ತಾ ಇದ್ದಾರೆ, ಏನು ಮಾಡ್ತಾಯಿದ್ದಾರೆ ಅಂತ ಗೊತ್ತಿಲ್ಲ. ಫ್ರೆಂಡ್ಸ್, ಸೀರಿಯಸ್ಲಿ ಅವ್ರು ರೆಡಿ ಆಗೋಕ್ಕಿಲ್ಲ ಅಂದರೂ ಆ ಕನ್ನಡಿ ಮುಂದೆ ನಿಂತ್ಕೊಂತು ಅಂತಂದರೆ ಹಾಫ್ ಆನ್ ಅವರ್ ರೆಡಿ ಆಗ್ತಾರೆ. ಸೀರಿಯಸ್ಲಿ ನಾನೊಂದು 5 ನಿಮಿಷಕ್ಕೆ ರೆಡಿ ಆಗ್ತೀನಿ, ಅವ್ರು ಬಟ್ ಹಾಫ್ ಆನ್ ಅವರ್ ಬೇಕು. ಏನೇ ಮಾಡಿದ್ರು ಅವರು ಪರ್ಫೆಕ್ಟಾಗಿ ಮಾಡಬೇಕು. ಅಂದರೆ ಲೇಟ್ ಆದರೂ ಪರವಾಗಿಲ್ಲ, ಪರ್ಫೆಕ್ಟಾಗಿ ಮಾಡಬೇಕು ಅಂತ ಅಂತಾರೆ. ಸೊ ಆ ಥರ ಮೆಂಟಾಲಿಟಿ. ನಾನೇನಿಲ್ಲ, ಲೇಟ್ ಆಯಿತು ಅಂತಂದರೆ ಸ್ಕಿಪ್. ಯಾಕೆ ತಲೆನೂ ಕೂಡ ನಾನು ನೀಟಾಗಿ ಬಾಚಿಲ್ಲ, ಸಿಂಪಲಾಗಿ ಈ ಥರ ಬಾಚ್ಕೊಬಿಟ್ಟಿದ್ದೀನಿ. ಫ್ರೆಂಡ್ಸ್, ನಾನು ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಬೇಕು ಇಲ್ಲ ವಾರ ಮಾಡಿದ ದಿನ ನಾನು ಊಟ ತಿನ್ನಲ್ಲ. ದೇವ್ರ ದರ್ಶನ ಮುಗಿಸ್ಕೊಂಡು ದೇವ್ರ ಪೂಜೆ ಎಲ್ಲ ಮಾಡಾದ್ಮೇಲೆ ತಿಂಡಿ ತಿನ್ನೋದು, ಅಲ್ಲಿವರೆಗೂ ತಿಂಡಿ ತಿನ್ನಲ್ಲ. ಇದು ನನಗೆ ಚಿಕ್ಕದಿಂದ ಆಗಿರೋ ಅಭ್ಯಾಸ. ಅಂದರೆ ವಾರದ ದಿನವೂ ಆಗಿರ್ಬೋದು, ಫುಲ್ಲು ವಾರ ಎಲ್ಲ ಮಾಡಿ ದೀಪ ಹಚ್ಚೋವರೆಗೂ ನನಗೆ ಊಟ ಆಗಲಿ ತಿಂಡಿ ಆಗಲಿ ಏನೂ ತಿಂದ ಅಭ್ಯಾಸ ಇಲ್ಲ. ಏನಾದರೂ ಕಾಫಿ ಟೀ ಏನಾದ್ರು ಇತ್ತು ಅಂದರೆ ಕುಡಿತೀನಿ ಅಷ್ಟೇ, ಅದು ಬಿಟ್ಟು ಊಟ ತಿಂಡಿ ಏನೂ ಮಾಡಲ್ಲ. ಈ ಥರ ಅಭ್ಯಾಸ ಯಾರಿಗಿದೆ? ನನಗೆ ಇದು ಮದುವೆ ಆದಮೇಲೆ ಅಂತಲ್ಲ, ಚಿಕ್ಕದಿಂದನೂ ಅಭ್ಯಾಸ ಆಗಿಬಿಟ್ಟಿದೆ.
ಫ್ರೆಂಡ್ಸ್, ಚಿರು ಸ್ಕೂಲು ಇಲ್ಲೇ ಹಿಂದೆಗಡೆ, ನಮ್ಮ ಮನೆಯಿಂದ ಹಿಂದೆಗಡೆಯಿಂದ ಹೋಯ್ತು, ಹಿಂದೆಗಡೆ ರೋಡೆ ಹೋಯ್ತು. ನಮ್ಮ ಮನೆಯಿಂದ ಚಿಕ್ಕ ರೋಡಲ್ಲಿ ಹೋಯ್ತು ಅಂತಂದರೆ ಬೇಗ ಸಿಕ್ಬಿಡುತ್ತೆ. ಮಾಮೂಲಿ ರೋಡ್ಗಳು ಮಾಡಿದಾರಲ್ಲ, ಅಲ್ಲಿ ಹೋಯ್ತು ಅಂತಂದರೆ ಬಳಸ್ಕೊಂಡು ಹೋಗ್ಬೇಕು. ಹಿಡ್ಕೋ ನೀನೇ. ಫ್ರೆಂಡ್ಸ್, ಕಾರ್ ಕವರ್ ಬುಕ್ ಮಾಡಬೇಕು ಮಾಡಬೇಕು ಅಂದ್ಕೊಳ್ತಿದ್ದೀನಿ. ಕಾರ್ ಕವರೇ ಬುಕ್ ಮಾಡೋಕ್ಕಾಗ್ತಿಲ್ಲ. ಕಾರ್ ಕವರ್ ಬುಕ್ ಮಾಡಿದ್ದು ಕ್ವಾಲಿಟಿ ಚೆನ್ನಾಗಿಲ್ಲ. ಇವಾಗ ಡ್ರಮ್ ಮೇಲೆ ಹೋಗಿದೆ, ಬಿಸಿಲಿಗೆಲ್ಲ ಹರಿದೋಗ್ಬಿಟ್ಟು. ಯಾವ ಬ್ರ್ಯಾಂಡ್ ಚೆನ್ನಾಗಿದೆ ಅಂತ ನನಗೆ ತಿಳಿಸಿ, ಅದೇ ಬ್ರ್ಯಾಂಡ್ ತೊಗೊಳ್ತೀವಿ. ಸೊ ಬಿಸಿಲಿಗೆ ಯಾವುದು ಸರಿಯಾಗಿ ಬಾಳಿಕೆ ಬರ್ತಾ ಇಲ್ಲ, ಹಂಗಾಗಿ. ಸೊ ಈಗ ಮಾಮ ಮತ್ತು ಅಳಿಯ ಬರ್ತಾ ಇದ್ದಾರೆ, ಈಗ ಡ್ಯೂಟಿಗೆ ಹೊರಡೋಣ.
ಫ್ರೆಂಡ್ಸ್, ಚಿರುನ ಕರ್ಕೊಂಡು ಸ್ಕೂಲ್ ಹತ್ರ ಬಂದ್ವಿ. ಸ್ಕೂಲು ಕೂಡ ಸಿಕ್ತು. ಬೇರೆ ಊರಿಂದ ಬರೋ ಮಕ್ಳುಗಳಿಗೆ ವ್ಯಾನು ಕೂಡ ಅವೈಲಬಲ್ ಇದೆ ಸ್ಕೂಲ್ ಕಡೆಯಿಂದ. ಸೊ ಚಿರುನ ಬಿಟ್ಬಿಟ್ಟು ಹೋಗ್ತಾಯಿದ್ವಿ. ಸ್ಕೂಲ್ ಸಿಗ್ತಾಯಿದೆ ಅಂತಂದಾಗಲೇ ಫುಲ್ಲು ಸೈಲೆಂಟ್ ಆಗಿಬಿಟ್ಟ ಚಿರು. ಅವನ್ನ ಬಿಟ್ಟಾದಮೇಲೆ ನಾವು ದೇವಸ್ಥಾನದ ಹತ್ರ ಬಂದ್ವಿ. ಸೊ ಇವತ್ತು ಅಂತಲ್ಲ, ಇವಾಗ ಧನುರ್ಮಾಸ ಇರೋದ್ರಿಂದ ಸೊ ಎಳ್ಬತ್ತಿ ಹಚ್ಚಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇದೇ ಫಸ್ಟು ನಾನು ಎಳ್ಬತ್ತಿ ಹಚ್ಚುತ್ತಾ ಇರೋದು. ಇದು ಯಾವುದು ನನಗೆ ಅಭ್ಯಾಸ ಇರಲಿಲ್ಲ. ಈಗ ಎಳ್ಬತ್ತಿನ ತಗೊಂಡು ಎಳ್ಬತ್ತಿ ಹಚ್ಚಕ್ಕೆ ಹೋಗ್ತಾಯಿದ್ದೀವಿ. ಒಂದರಲ್ಲಿ 9 ಎಳ್ಬತ್ತಿ ಕೊಟ್ಟಿರ್ತಾರೆ. ಸೊ ಅದನ್ನ ಹಚ್ಕೊಳ್ಳೋಣ ಅಂದ್ಬಿಟ್ಟು ಹಚ್ಚಕ್ಕೆ ಹೋಗ್ತಾ ಇದ್ವಿ. ಶಿವವ್ರಿಗೆ ಇದೆಲ್ಲ ಗೊತ್ತಂತೆ. ಅವರು ಮೊದಲು ಕೂಡ ಅರ್ಲಿ ಮಾರ್ನಿಂಗೇ ಬಂದು ಧನುರ್ಮಾಸ ಟೈಮಲ್ಲಿ 9 ದಿನ ಮಾಮೂಲಿ ಬಂದು ಎಳ್ಬತ್ತಿ ಹಚ್ಚುತ್ತಾ ಇದ್ರಂತೆ. ಬಟ್ ಇದು ನನಗೆ ಮೊದಲ ಬಾರಿ. ಅದಾದಮೇಲೆ ನಾವು ಒಂದು ಮಾರು ತುಳಸಿ ತಗೊಂಡು ದೇವ್ರ ದರ್ಶನ ಮಾಡೋಕ್ಕೆ ಹೋದ್ವಿ. ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಪ್ರದಕ್ಷಿಣೆ ಹಾಕೋಣ ಅಂದ್ಬಿಟ್ಟು ಕೂಡ ಪ್ರದಕ್ಷಿಣೆ ಹಾಕ್ತಾ ಹೋದ್ವಿ. ನನಗೆ ಇಲ್ಲಿ ಈ ದೇವಸ್ಥಾನದಲ್ಲಿ ಇಷ್ಟ ಆಗಿದ್ದೇನಪ್ಪ ಅಂದರೆ, ಒಂದೇ ದೇವಸ್ಥಾನದಲ್ಲಿ ಸುಮಾರು ದೇವ್ರುಗಳನ್ನ ಇಟ್ಟಿದ್ರು. ಅದು ತುಂಬ ಅಂದರೆ ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿ ಕೂಡ ಅಲಂಕಾರ ಮಾಡಿದರು. ನೋಡೋಕ್ಕೇ ಒಂಥರ ಖುಷಿ ಆಗ್ತಾಯಿತ್ತು ಅವನ್ನೆಲ್ಲ. ಫಸ್ಟ್ ಒನ್ ಬಂದು ಆಂಜನೇಯ ದೇವಸ್ಥಾನ ಇಟ್ಕೊಂಡಿದ್ದಾರೆ. ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿ ರೆಡಿ ಮಾಡಿದರು. ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೆಕ್ಸ್ಟ್ ಬಂದು ಶಿವಲಿಂಗ ಇಟ್ಕೊಂಡಿದ್ದಾರೆ. ಶಿವಲಿಂಗ ಅಪೋಸಿಟ್ ಯಾವಾಗ್ಲೂ ನಂದಿ ಇಟ್ಟೇ ಇಟ್ಟಿರ್ತಾರೆ. ಅದು ಬಂದು ಚಾಮುಂಡೇಶ್ವರಿ ಅಮ್ಮನವ್ರನ್ನೂ ಕೂಡ ಇಟ್ಕೊಂಡಿದ್ರು. ತುಂಬ ಲಕ್ಷಣವಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆಮೇಲೆ ಗಣಪತಿ ದೇವಸ್ಥಾನ ಆಗಿರ್ಬೋದು, ಸುಬ್ರಹ್ಮಣ್ಯ ದೇವಸ್ಥಾನ ಆಗಿರ್ಬೋದು, ನವಗ್ರಹ ಆಗಿರ್ಬೋದು, ಇವನ್ನೆಲ್ಲ ದರ್ಶನ ಮಾಡಿಕೊಂಡು ನಾವು ಅಲ್ಲೇ ಪ್ರಸಾದನೂ ಕೂಡ ಇವತ್ತು ರೆಡಿ ಮಾಡಿದರು. ಪ್ರಸಾದ ತಗೊಂಡು ನಾವು ಡ್ಯೂಟಿಗೆ ಹೊರಟ್ವಿ.
ಫ್ರೆಂಡ್ಸ್, ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಡ್ಯೂಟಿಗೆ ಹೊರಟ್ವಿ. ಸೊ ಶಿವು ಮತ್ತು ನಾನು ಪ್ರಸಾದನೂ ಕೊಟ್ಟರು, ಅಲ್ಲಿ ತಿನ್ನೋಕ್ಕೆ ಟೈಮ್ ಇರಲಿಲ್ಲ, ಹಂಗಾಗಿ ಮನೆಗೆ ಹೋಗಿ ತಿಂದ್ರೆ ಆಯಿತು ಅಂದ್ಬಿಟ್ಟು ತಗೊಂಡು ಹೊರಡ್ತಾ ಇದ್ದೀವಿ.
ಫ್ರೆಂಡ್ಸ್, ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ಕೊಳ್ತಾ ಇದ್ದೀನಿ. ಈ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಅಂತಲೂ ಕೂಡ ಕೇಳ್ಕೊಳ್ತೀನಿ. ಸೊ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.